Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಗುರುವಾರ ಅಂದರೆ ಸಾಯಿನಾಥರಿಗೆ ತುಂಬ ಇಷ್ಟವಾದ ದಿನ. ನಿಮಗೆ ಮನೆ ಕಟ್ಟೋದಿದ್ರೆ, ಸಾಲ ತೀರಿಸೋದಿದ್ರೆ, ಅಥವಾ ಕೋರಿಕೆಗಳು ಜಾಸ್ತಿ ಬೇರೆ ರೀತಿಯಲ್ಲಿದ್ದರೆ, ಒಡವೆಗಳು ಕಳ್ಕೊಂಡ್ಬಿಟ್ಟಿದೆ, ಅದು ಮತ್ತೆ ಬರಬೇಕು ವಾಪಸ್ಸು ಅಂತ ಹೇಳುವಂಥವರು, ನೀವು ಏನೇ ಸಮಸ್ಯೆಗಳಿದ್ದರೂ ಕೂಡ ಗುರುವಾರ ಮಾತ್ರ ತಪ್ಪದೆ ಆ ತಂದೆಗೆ 5 ದೀಪಾರಾಧನೆ ಅಂದರೆ ಪಂಚದೀಪಾರಾಧನೆ, 5 ದೀಪಗಳನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡು ಮಾಡಿಕೊಳ್ಳುವ ಪೂಜೆಯ ಬಗ್ಗೆ ನಾನು ಇಂದಿನ ವಿಡಿಯೋನಲ್ಲೂ ಕೂಡ ತಿಳಿಸಿದ್ದೆ ಸ್ನೇಹಿತರೆ. ಅದನ್ನು ನೀವು ಮಾಡಿಕೊಳ್ಳೋದಾದರೆ 4 ಗುರುವಾರಗಳು ಅಥವಾ 8 ಗುರುವಾರಗಳು ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಅಥವಾ ಅಕ್ಕ ಕಾರಣಾಂತರಗಳಿಂದ ನಾವು ಈ ರೀತಿ 4 ಅಥವಾ 8 ವಾರಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರಾದರೆ ತಪ್ಪದೆ ನೀವು ನೋಡಿ, ನಿಮಗೆ ಹತ್ತಿರದಲ್ಲೇ ಸ್ವಾಮಿಯ ಆಲಯಗಳಿದ್ದರೆ ಆ ದೇವಸ್ಥಾನದ ಹತ್ತಿರ ಹೋಗಿ ಅಕ್ಕಪಕ್ಕದಲ್ಲೇ ಯಾರಾದರೂ ನಿರ್ಗತಿಕರು ಇದ್ದರೆ ಅವರಿಗೆ ಸಹಾಯ ಮಾಡಿ ಸ್ನೇಹಿತರೆ. ಅನ್ನದ ಸಹಾಯ ಅಥವಾ ಇನ್ನೇನೋ ಅವರಿಗೆ ದುಡ್ಡಿನ ಅವಶ್ಯಕತೆ ಇದೆ ಅನ್ನೋದಾದರೆ ನಿಮ್ಮ ಕೈಲಾದಷ್ಟು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಕೊಡಬಹುದು. ತುಂಬ ಇಷ್ಟ. ಏಕೆಂದರೆ ಆ ಸ್ವಾಮಿ ಯಾವಾಗಲೂ ಏನು ಮಾಡ್ತಾಯಿದ್ರು ಅಂದರೆ ಪ್ರತಿ ಮನೆಯ ಹತ್ತಿರ, ಅಂಗಡಿಗಳ ಹತ್ತಿರ ದುಡ್ಡನ್ನು ಅಂದರೆ ಭಿಕ್ಷೆ ತೆಗೆದು ಅದನ್ನು ಇನ್ನೂ ಬಡವರಿಗೆ ದಾನ ಮಾಡ್ತಾಯಿದ್ರು. ಅದು ತುಂಬ ಸಂತೋಷ ಆ ತಂದೆಗೆ. ಅದಕ್ಕೋಸ್ಕರ ನಾವುಗಳು ಏನು ಮಾಡಬೇಕು ಅಂದರೆ ಅವರಿಗೆ ಇಷ್ಟವಾದ ರೀತಿಯಲ್ಲಿ ನಾವೇನಾದರೂ ನಡ್ಕೊಂಡ್ರೆ ಅದು ನಮಗೆ ಒಂದು ಆಶೀರ್ವಾದ ಅಂತ ಹೇಳ್ಬಹುದು. ಸುಮಾರು ಜನ ನೀವು ಅಕ್ಕ ನಮ್ಮ ಪ್ರೀತಿ ಪಾತ್ರರು ನಮ್ಮಿಂದ ದೂರ ಆಗಿರುವಂಥದ್ದು, ಅದಕ್ಕೋಸ್ಕರ ಒಂದು ವಿಡಿಯೋ ತಿಳಿಸ್ಕೊಡಿ ಅಕ್ಕ, ಬೇಗ ಮಾಡಿ ಅಂತ ಕೂಡ ಕೇಳಿದ್ರಿ. ಅದಕ್ಕೋಸ್ಕರ ಇದರಲ್ಲೇ ತಿಳಿಸ್ತಾ ಇದ್ದೀನಿ. ಇದು ಗುರುವಾರ ಮಾಡಿಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಅಥವಾ ನೀವು ಗುರುವಾರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಇದನ್ನು ಗಮನದಲ್ಲಿಟ್ಕೊಳ್ಳಿ. ವಾರಕ್ಕೊಮ್ಮೆ ಮಾತ್ರ ನೀವು ಮಾಡ್ಕೊಳ್ಬೇಕಾಗುತ್ತೆ, ಪದೇ ಪದೇ ಮಾಡ್ಕೊಳ್ಬಾರ್ದು. ಇನ್ನೂ ಒಂದು ಗಮನದಲ್ಲಿಟ್ಕೊಳ್ಳೋದಾದರೆ ನಮ್ಮ ಪ್ರೀತಿ ಪಾತ್ರರು ಅಂದರೆ ಈಗ ಗಂಡ ಹೆಂಡ್ತಿ ಏನೋ ಕಾರಣಾಂತರಗಳಿಂದ ದೂರ ಆಗಿರ್ತಾರೆ, ಮತ್ತೆ ಅವರು ಒಂದಾಗಬೇಕು. ಅಥವಾ ಪ್ರೀತಿ ಮಾಡಿದ್ದೀವಿ ಅಕ್ಕ, ತುಂಬ ಪ್ರಾಮಾಣಿಕವಾಗಿ ನಾವಿಬ್ಬರು ಒಬ್ರನ್ನ ಒಬ್ಬರು ಪ್ರೀತಿಸಿದ್ವಿ, ಏನೋ ದೂರ ಆಗಿಬಿಟ್ಟಿದ್ದೀವಿ, ಈಗ ಫೋನ್ ತೆಗಿತಾ ಇಲ್ಲ, ಈ ರೀತಿ ನಿಮ್ಮದೇ ಕಾರಣಗಳನ್ನು ನೀವು ಹೇಳ್ತಾ ಇದ್ದರೆ, ಇಬ್ಬರೂ ಒಪ್ಪಿ ಮದುವೆ ಆಗಬೇಕು ಅನ್ನೋದಿದ್ದರೆ ಅಥವಾ ಮದುವೆ ಆಗಿರುವಂಥವರಾಗಿರಬಹುದು, ಇದನ್ನು ನಾವು ಏನೋ ಮೇಜರ್ ಪ್ರಾಬ್ಲಮ್ಸ್ ಏನಾದರೂ ನೀವು ಇಟ್ಕೊಂಡಿದ್ರೆ ಮತ್ತೆ ಮತ್ತೆ ನಾವು ಸೇರಬೇಕು ಅನ್ನೋದು ನಿಮಗೆ ಬಯಕೆ ಇದ್ದರೆ, ಅಂದರೆ ನಾವು ಜೀವನ ಪೂರ್ತಿ ಹೊಂದಾಣಿಕೆಯಿಂದ ನಾವು ಬಾಳ್ತೀವಿ ಅಂತ ಸಂಕಲ್ಪ ಮಾಡ್ಕೊಳ್ತೀವಕ್ಕ, ಮಾಡ್ಕೊಳ್ಬಹುದಾ ಅಂತ ಕೇಳಿದ್ರೆ ಮಾತ್ರ ಮಾಡ್ಕೊಳ್ಳಿ. ಈ ಒಂದು ತಂತ್ರವನ್ನು ದಯವಿಟ್ಟು ಕೆಟ್ಟದ್ದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ನಮ್ಮ ಮನಸ್ಸು ಅನ್ನೋದು ಯಾವಾಗಲೂ ಅಷ್ಟೇ ಪಾಸಿಟಿವ್ಗಿಂತ ನೆಗೆಟಿವ್ ಕಡೆ ಜಾಸ್ತಿ ಎಳೆಯುವಂಥದ್ದು. ಆ ಥರ ನೀವೇನಾದರೂ ಮಾಡ್ಕೊಳ್ಳೋಕೆ ಹೋದರೆ ಮತ್ತೆ ಅದು ರಿಟರ್ನ್ ನಮಗೇನೆ ತಟ್ಟುತ್ತೆ. ಅದನ್ನು ಗಮನದಲ್ಲಿಟ್ಕೊಂಡು ನೀವು ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ರಿಲೇಷನ್ಶಿಪ್ ಯಾವ ಥರ ಇರುತ್ತೆ, ಅದನ್ನು ಮುಂದುವರಿಸಬಹುದಾ ಅಥವಾ ಇಲ್ವಾ, ಈ ಥರ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅಷ್ಟೇ ಜಿದ್ದಿಗೆ ಬಿದ್ದು ಈ ಪರಿಹಾರಗಳನ್ನು ಯಾವತ್ತೂ ಮಾಡ್ಕೊಳ್ಬಾರ್ದು ಸ್ನೇಹಿತರೆ. ನಾವು ಪ್ರೀತಿ ಇರುವಂಥ ಜಾಗದಲ್ಲಿ ಮಾತ್ರ ಇರೋದಕ್ಕೆ ಸಾಧ್ಯ ಆಗುತ್ತೆ. ಪ್ರೀತಿ ಇಲ್ಲ ಅಂದರೆ ಸುಮ್ಮನೆ ನಾವು ಕಾಲಹರಣ ಮಾಡೋದಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗಿಬಿಡುತ್ತೆ ಜೀವನ. ಅದಕ್ಕೋಸ್ಕರ ನೀವು ಏನಾದರೂ ಈ ಥರ ಇದ್ದರೆ ಇದನ್ನು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಾನು ಇದರಲ್ಲಿ ತಿಳಿಸ್ತೀನಿ. ಗುರುವಾರ ಅಂದರೆ ಗುರುವಿಗೆ ಸಂಬಂಧಪಟ್ಟಂಥದ್ದು. ಅರಿಶಿಣದಿಂದ ಏನೇ ಒಂದು ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಮಾತ್ರ 100% ಫಲವನ್ನು ಕೊಡುವಂಥದ್ದು. ಅದಕ್ಕೋಸ್ಕರ ಸಾಕಷ್ಟು ಜನ ಕಮೆಂಟಲ್ಲಿ ತಿಳಿಸಿದ್ದೀರ ಸ್ನೇಹಿತರೆ, ಅಕ್ಕ ಬೇಗ ನಮಗೆ ಒಂದು ವಿಡಿಯೋ ತಿಳಿಸ್ಕೊಡಿ ಅಕ್ಕ ಅಂತ. ಅದಕ್ಕೋಸ್ಕರ ಬಹಳ ಬೇಗ ತಿಳಿಸ್ತಾ ಇದ್ದೀನಿ. ಇದನ್ನು ನೋಡಿಕೊಂಡು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ಒಳ್ಳೆಯದಕ್ಕೆ ಬಳಸಿ. ಎಷ್ಟೋ ಜನ ಅಕ್ಕ ನಾವು ಒಬ್ಬರನ್ನ ತುಂಬ ಪ್ರೀತಿಸ್ತಾ ಇದ್ದೀವಿ, ಅವರು ನಮ್ಮನ್ನು ಸರಿಯಾಗಿ ನಮಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ. ನೋಡಿ, ಒಂದು ಕಡೆ ಏನಾದರೂ ಪ್ರೀತಿಸ್ತಾ ಇದ್ದರೆ ಇನ್ನೊಂದು ಕಡೆ ಬಲವಂತವಾಗಿ ಯಾವತ್ತೂ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಬಲವಂತದ ಪ್ರೀತಿ ನಿಲ್ಲೋದಿಲ್ಲ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಎರಡೂ ಕಡೆ ಇದ್ದರೆ ಅದು ನಿಜವಾಗ್ಲೂ ತುಂಬ ಶಾಶ್ವತವಾಗಿ ಉಳಿಯುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಯಾರು ಗಂಡ ಹೆಂಡ್ತಿ ಇದ್ದರೆ, ದೂರ ಆಗಿದ್ದರೆ, ಅಥವಾ ತುಂಬ ಪ್ರೀತಿಯಿಂದ ನಾವು ನಮ್ಮ ಮನೆಯಲ್ಲಿ ದೊಡ್ಡವರು ಅಂದರೆ ನಮ್ಮ ಹಿರಿಯರ ಮುಖಾಂತರ ಅವರನ್ನು ಒಪ್ಪಿಸಿ ಪ್ರೀತಿ ಮಾಡಿ ಮತ್ತೆ ಮದುವೆ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅಕ್ಕ ಅಂತ ಹೇಳುವಂಥವರು, ಇವರೆಲ್ಲ ಕೂಡ ನೀವು ಇದನ್ನು ಬಳಸ್ಕೊಳ್ಬಹುದು ಯಾವ ಥರ ಅಂತ.
ಇದನ್ನು ಮಾಡ್ಕೊಳ್ಬೇಕಾದ್ರೆ ಯಾರಿಗೂ ತಿಳಿಸ್ಬಾರ್ದು ಹಾಗೂ ಯಾರೂ ನೋಡಬಾರ್ದು. ತುಂಬ ರಹಸ್ಯವಾಗಿ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಪ್ರಕೃತಿ ಅನ್ನೋದು ನಾವು ಏನು ಬಯಸ್ತೀವಿ ಅಥವಾ ನಮ್ಮ ಮನಸ್ಸಲ್ಲಿ ಏನು ಕಲ್ಮಶವಿಲ್ಲದೆ ಕೇಳಿಕೊಂಡಾಗ ನಿಜವಾಗ್ಲೂ ಬ್ಲೆಸ್ಸಿಂಗ್ ಅನ್ನೋದು ಸಿಗುತ್ತೆ. ಒಂದು ವೈಟ್ ಪೇಪರನ್ನು ತಗೊಳ್ಳಿ, ಸ್ವಲ್ಪ ಅರಿಶಿಣವನ್ನು ತಗೊಳ್ಳಿ. ಅವರ ಹೆಸರು ಏನಿರುತ್ತೆ, ಎಷ್ಟು ಅಕ್ಷರಗಳಿಂದ ಕೂಡಿರುತ್ತೆ ಅನ್ನೋದ್ರ ಮೇಲೆ ಕ್ವಾಂಟಿಟಿ ಅರಿಶಿಣ ತಗೊಳ್ಬೇಕಾಗುತ್ತೆ. ಸ್ವಲ್ಪ ಶುದ್ಧವಾದ ನೀರನ್ನು ತಗೊಂಡು ನೀವು ಒಂದು ಪೇಸ್ಟ್ ಮಾಡ್ಕೊಳ್ಳಿ. ಅಂದರೆ ಬರೆಯುವ ರೀತಿ, ನಾವು ಬರೆಯೋದಕ್ಕೆ ಒಂದು ಯಾವ ಥರ ಒಂದು ಹದ ಸಿಗುತ್ತೆ ನೋಡಿ, ಅದನ್ನು ನೀವು ಅಷ್ಟು ಪೇಸ್ಟನ್ನು ಮಾಡಿಕೊಂಡಿದ್ದೆ ಅವರ ಹೆಸರನ್ನು ಅದರಲ್ಲಿ ನಿಮ್ಮ ಕೈ ಒಂದು ಸಹಾಯದಿಂದ ಬರಿಬಹುದು, ಅಥವಾ ಒಂದು ಇಯರ್ಬಡ್ಸ್, ಒಂದು ಕಡ್ಡಿ ಏನೋ ಒಂದು ತಗೊಂಡು ಬರೆಯಬೇಕು. ಅವರ ಹೆಸರನ್ನು ಬರೆದುಬಿಡಿ. ನಾವು ಅರಿಶಿಣದಲ್ಲಿ ಬರೆಯೋದ್ರಿಂದ ಅದೇನಾಗುತ್ತೆ ಗೊತ್ತಾ, ಸ್ವಲ್ಪ ಒಂದು ಹಸಿಯಾಗೆ ತೇವ ಇರೋದ್ರಿಂದ ಸ್ವಲ್ಪ ಡ್ರೈ ಆಗಬೇಕು. ಅದನ್ನು ನೋಡಿಕೊಂಡು ಡ್ರೈ ಆದ ತಕ್ಷಣ ಯಾರು ನೋಡದೇ ಇರುವಂಥ ಜಾಗದಲ್ಲೇ ನೀವು ಇದನ್ನು ಮಾಡ್ಕೊಳ್ತಾ ಇರ್ತೀರ. ಸುಡಬೇಕು, ಅದನ್ನು ಪೂರ್ತಿ ಸುಟ್ಟೋಗಬೇಕು, ಒಂದು ಚೂರು ಕೂಡ ಅದು ಉಳಿಬಾರ್ದು. ಆ ಥರ ಸುಟ್ಟು ಬಿಟ್ಟಿದ್ದೆ. ಮತ್ತು ನೀವು ಆ ಹ್ಯಾಶನ್ನು ಗಾಳಿಗಾದರೂ ಬಿಡಬಹುದು ಅಥವಾ ಯಾರು ತುಳಿದೇ ಇರುವ ಜಾಗದಲ್ಲಾದರೂ ಬಿಡಬಹುದು. ಈ ಥರ ನೀವು ಗುರುವಾರ ಮಾಡ್ಕೊಂಡಿದ್ರೆ ತಪ್ಪದೆ ನೆಕ್ಸ್ಟ್ ವೀಕು ಗುರುವಾರ ಮಾಡ್ಕೊಳ್ಳಿ. ಈ ರೀತಿ ನೀವೊಂದು 3-4 ವಾರಗಳು ಮಾಡಿಕೊಳ್ಳುವ ಅಷ್ಟರಲ್ಲೇ ನಿಮಗೆ ಬಹಳ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ತುಂಬ ಪ್ರಾಮಾಣಿಕವಾಗಿ ನಾವೇನಾದರೂ ಮಾಡ್ಕೊಳ್ತಾ ಇದ್ದರೆ ಮಾತ್ರ ಬೇಗನೆ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಇದನ್ನೆಲ್ಲ ನಾವು ಮಾಡಿಕೊಳ್ಳುವಾಗ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು, ನೀವು ಎಷ್ಟು ನಂಬಿಕೆಯಿಂದ ಮಾಡ್ಕೊಳ್ತಾ ಇರ್ತೀರಾ ಅದರ ಮೇಲೆ ನಿಂತಿರುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಕ್ಕೆ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಈ ಥರ ಏನಾದರೂ ನೀವು ಕಾರಣ ಏನೋ ಹುಡ್ಕೊಂಡು ದೂರ ಆಗಿದ್ದರೂ ಕೂಡ ಅಂತಹ ಸಂಬಂಧಗಳು ನೂರಾರು ಕಾಲ ಮತ್ತೆ ಒಟ್ಟಾಗಿ ಬಾಳಿ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.